ಈ ಠಾಣೆಯ ಇನ್ಸ್ಪೆಕ್ಟರ್ ನೀವೇ ಅಂದ್ರೆ?
ನಮಸ್ಕಾರ ಸರ್, ಬನ್ನಿ ಬನ್ನಿ ಕುಳಿತುಕೊಳ್ಳಿ.
ನಾನು ಇಲ್ಲಿ ಕುಳಿತುಕೊಳ್ಳಿಕ್ ಬಂದಿಲ್ಲ. ಅಲ್ರಿ, ನೀವು ಆ ಕಾರ್ತಿಕ್ ಮತ್ತು ರಾಬರ್ಟ್ ಅನ್ನು ಬಂಧಿಸಿ ಯಾಕೆ ಹಾಕಿದ್ದೀರಾ?
ಸರ್, ಕಾರ್ತಿಕ್ ಮತ್ತು ರಾಬರ್ಟ್ ದೇಶದ್ರೋಹಿಗಳು, ಕಳ್ಳ ಖದೀಮರು. ಅವರು ಕಳ್ಳ ವ್ಯವಹಾರ ನಡೆಸುತ್ತಿರುವಾಗ ನಾನೇ ಅವರನ್ನು ಖುದ್ದಾಗಿ ಬಂಧಿಸಿದ್ದೇನೆ.
ಏ, ನೋಡ್ರಿ ಇನ್ಸ್ಪೆಕ್ಟ್ರೇ, ಅವರು ನಮಗೆ ತುಂಬಾ ಬೇಕಾದವರು. ಅವರು ಏನೋ ಮಾಡ್ಕೊಂಡು ಹೋಗ್ಲಿರಿ, ಅದನ್ನ ಕೇಳಾಕ ನಿಮ್ಗೆ ಅಧಿಕಾರ ಐತ್ರಿ? ಅವರು ನಮಗೆ ತುಂಬಾ ಬೇಕಾದವರು. ಒಂದ್ ಅವರನ್ನು ರಿಲೀಸ್ ಮಾಡ್ರಿ.
ಸರ್, ನಿಮ್ಮಂತಹ ರಾಜಕಾರಣಿಗಳಿಗೆ ಇಂತಹ ಕಳ್ಳ ಖದೀಮರು, ರೌಡಿ ಗುಂಡಗಳು ಬೇಕೇ ಬೇಕು. ಅಂಥವರು ಇಲ್ಲವಾದರೆ ನಿಮ್ಮಂತಹ ರಾಜಕಾರಣಿಗಳು ಖಂಡಿತವಾಗಿಯೂ ಕುರ್ಚಿ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಸರ್, ಇಂತಹ ರೌಡಿ ಗುಂಡಗಳ ಅವಶ್ಯಕತೆ ಕಾನೂನಿಗಿಲ್ಲ. ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಸರ್ಕಾರಕ್ಕೆ ದ್ರೋಹ ಬಗೆಯುವ ಇಂತಹ ರೌಡಿ ಗುಂಡಗಳನ್ನು ಬಿಡಲು ಸಾಧ್ಯವಿಲ್ಲ. ನೀವು ಬೇಕಾದರೆ ಕೋರ್ಟಿನಿಂದ ಜಾಮೀನು ತಂದು ಇವರನ್ನು ಬಿಡಿಸಿಕೊಂಡು ಹೋಗಬಹುದು.
ಏ ಇನ್ಸ್ಪೆಕ್ಟ್ರೇ! ಕೋರ್ಟಿಗೆ ನಾಲ್ಕು ದಿವಸ ರಜೆ ಐತಿ ಅಂತ ನನಗೆ ಇಲ್ಲಿವರೆಗೆ ಬೇರೆ ಬರಬೇಕಾಯಿತು. ನಿಮ್ಮ ಕಮಿಷನರಿಗೆ ಒಂದು ಫೋನ್ ಮಾಡ್ತಿದ್ದೆ, ಆದ್ರೆ ನೀನು ನಮ್ಮ ಹುಡುಗ ಅಂತ ತಿಳಿದುಕೊಂಡು ನಿನ್ನ ಹತ್ತಿರ ಬಂದಿನ್ ನೋಡ. ನಿಮ್ಮ ಕಣ್ಣಾಗೆ ಈ ನಮ್ಮ ಹುಡುಗರು ದೇಶದ್ರೋಹಿಗಳಾಗಿ ಕಾಣಬಹುದು, ಆದರೆ ನಮ್ಮಂತ ರಾಜಕಾರಣಿಗಳಿಗೆ ಇಂಥವರೇ ದೇವರು. ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ದಾರೆ, ಅದನ್ನು ಮುಚ್ಚಿ ಹಾಕಿ ಇವರನ್ನು ರಿಲೀಸ್ ಮಾಡ್ರಿ. ನಿನ್ನ ಎಲ್ಲ ವ್ಯವಸ್ಥೆ ನಾನ್ ಮಾಡ್ತೀನಿ.
ಗೌಡ್ರೆ, ಲಂಚ ಲಂಚ ಲಂಚ, ಲಂಚಕ್ಕೆ ಕೈ ಚಾಚಿ ಸರ್ಕಾರಕ್ಕೆ ದ್ರೋಹ ಬಗೆಯುವ ಭ್ರಷ್ಟಾಧಿಕಾರಿ ಎಂದು ತಿಳಿದುಕೊಂಡಿರುವೇನು ನನ್ನನ್ನ? ಲೇ ಗೌಡ್ರೆ, ಲಕ್ಷ ಲಕ್ಷ ಕೊಡೋಕೆ ನೀನೇನು ದಾನವೀರ ಶೂರ ಕರ್ಣನ, ಚಿಕ್ಕ ವಯಸ್ಸಿಂದ ಬೆಳೆಸಿದ ತಂದೆನ, ಹೆಣ್ಣು ಕೊಟ್ಟ ಮಾವನ, ಇಲ್ಲ ತಿಂಗಳು ತಿಂಗಳು ಸ್ಯಾಲರಿ ಕೊಡೋ ಸ್ಟೇಟ್ ಗೌರ್ಮೆಂಟ ಸೆಂಟ್ರಲ್ ಗೌರ್ಮೆಂಟ? ಏ ಏ ಏ ನಾನ್ ಹಾಕಿರೋದು ಲಂಚದಾಸೆಗೋಸ್ಕರ ಪಕ್ಷ ಬದಲಾಯಿಸುವ ಖಾದಿನೂ ಅಲ್ಲ, ಮಂಚದಾಸೆಗೋಸ್ಕರ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಛಗಳಿಗೆ ಇಂಚಿಂಚಾಗಿ ಹೊಡೆಯೋ ಕಾಕಿ ಅದೇ ಕಾಕಿ.